ರಕ್ಷಾ ಆಸ್ಟ್ರೋ ಮ್ಯಾಟ್ರಿಕ್ಸ್ ಚಾನೆಲ್ಗೆ ಸ್ವಾಗತ. ರಕ್ಷಾ ರಾಜೇಶ್ವರಿ ವೃತ್ತಿಪರ ಜ್ಯೋತಿಷಿ, ಸಂಖ್ಯಾಶಾಸ್ತ್ರಜ್ಞ, ವಾಸ್ತು ತಜ್ಞ, ಆಧ್ಯಾತ್ಮಿಕ ಗುರು, law of attraction coach. Kanakadhara Stotram. ಈ ಶ್ಲೋಕ ಪಠಿಸಿದ್ರೆ ಅದೃಷ್ಟ ಹಾಗೂ ಸಂಪತ್ತು ಒಟ್ಟಿಗೆ ಬರುತ್ತೆ. ಕನಕಧಾರ ಸ್ತೋತ್ರಂವನ್ನ ತತ್ವಜ್ಞಾನಿ ಶ್ರೀ ಆದಿ ಶಂಕರಾಚಾರ್ಯರಿಂದ ಸಂಸ್ಕೃತದಲ್ಲಿ ರಚಿಸಿದ್ದು, ಇದರಲ್ಲಿ ಲಕ್ಷ್ಮೀ ದೇವಿಯನ್ನು ಸ್ತುತಿಸುವ 21 ಪದ್ಯಗಳಿವೆ. ಇದನ್ನು ಓದಿ, ಈ ಜಪ ಮಾಡಿ, ಕಷ್ಟಗಳಿಗೆ ಪರಿಹಾರ ಸಿಗುತ್ತೆ. ಈ ಶ್ಲೋಕ ಪಠಿಸಿದ್ರೆ ಅದೃಷ್ಟ ಹಾಗೂ ಸಂಪತ್ತು ಒಟ್ಟಿಗೆ ಬರುತ್ತೆ. ಕನಕಧಾರಾ ಸ್ತೋತ್ರವನ್ನು ಪಠಿಸುವವರು ಅಥವಾ ಕೇಳುವವರು ಜೀವನದಲ್ಲಿ ಅಡೆತಡೆಗಳನ್ನು ದಾಟಿ ಜೀವನದಲ್ಲಿ ಏಳಿಗೆ ಹೊಂದುತ್ತಾರೆ ಎಂಬ ನಂಬಿಕೆ ಇದೆ. ಕೆಳಗಿನ ಕಥೆಯು ಈ ಸತ್ಯವನ್ನು ಒತ್ತಿ ಹೇಳುತ್ತದೆ. ಆದಿಶಂಕರ ಎಂಬ ಬಾಲಕ ಭಿಕ್ಷೆ ಬೇಡಲು ಮನೆಗೆ ಹೋದನು. ಒಬ್ಬ ಮುದುಕಿ ಹೊರಗೆ ಬಂದು ಒಂದೇ ಒಂದು ನೆಲ್ಲಿಕಾಯಿಯನ್ನು ಅರ್ಪಿಸಿದಳು. ಅದು ಮನೆಯಲ್ಲಿ ಮಾತ್ರ ಲಭ್ಯವಿದೆ ಎಂದು ಹೇಳಿದರು. ಮುದುಕಿಯ ಪರಿಸ್ಥಿತಿಯನ್ನು ನೋಡಿದ ಶಂಕರರು ಸಂಸ್ಕೃತದಲ್ಲಿ 21 ಚರಣಗಳನ್ನು ಹಾಡಿ ಲಕ್ಷ್ಮೀ ದೇವಿಯನ್ನು ಸ್ತುತಿಸಿದರು. ದೇವಿಯು ಕಾಣಿಸಿಕೊಂಡು ತನಗೆ ಏನು ಬೇಕು ಎಂದು ಕೇಳಿದಳು. ಶಂಕರನು ಆ ಮಹಿಳೆಯ ಬಡತನವನ್ನು ಹೋಗಲಾಡಿಸಲು ದೇವಿಯನ್ನು ಬೇಡಿಕೊಂಡನು. ಲಕ್ಷ್ಮಿಯು ತಕ್ಷಣವೇ ಆ ಹೆಂಗಸಿನ ಮನೆಗೆ ಶುದ್ಧ ಬಂಗಾರದ ನೆಲ್ಲಿಕಾಯಿಯನ್ನು ಸುರಿಸಿದಳು. ಆದ್ದರಿಂದ ನಿಜವಾದ ಭಕ್ತಿಯಿಂದ ಕನಕಧಾರಾ ಸ್ತೋತ್ರವನ್ನು ಕೇಳಿದರೆ ಶ್ರೇಯಸ್ಸು ಖಂಡಿತ. ಪ್ರಾರ್ಥನೆಯು ಸಂಪತ್ತಿನ ಹರಿವನ್ನು ಸುಗಮಗೊಳಿಸುವ ಕವಿತೆಯಾಗಿದೆ. ಕನಕ ಎಂದರೆ ಚಿನ್ನ ಮತ್ತು ಧಾರ ಎಂದರೆ ಹರಿವು. ಶಕ್ತಿಯುತವಾದ ಸ್ತೋತ್ರವನ್ನು ಪಠಿಸುವುದು ಬಡತನವನ್ನು ತೊಡೆದುಹಾಕಲು ಸಹಾಯ ಮಾಡುತ್ತದೆ ಮತ್ತು ಸಂತೋಷವನ್ನು ತರುತ್ತದೆ. ಪೂರ್ಣ ಭಕ್ತಿಯಿಂದ ಸ್ತೋತ್ರವನ್ನು ಪಠಿಸುವುದರಿಂದ ಜನರನ್ನು ಆಧ್ಯಾತ್ಮಿಕ ಪ್ರಜ್ಞೆಯ ಉನ್ನತ ಮಟ್ಟಕ್ಕೆ ಏರಿಸಬಹುದು ಮತ್ತು ಜೀವನದ ಬಗ್ಗೆ ಒಬ್ಬರ ದೃಷ್ಟಿಕೋನವನ್ನು ಬದಲಾಯಿಸಬಹುದು. ಅಂಗಂ ಹರೇಃ ಪುಲಕಭೂಷಣಮಾಶ್ರಯಂತಿ ಭೃಂಗಾಂಗನೇವ ಮುಕುಳಾಭರಣಂ ತಮಾಲಂ ಅಂಗೀಕೃತಾಖಿಲ ವಿಭೂತಿರಪಾಂಗಲೀಲಾ ಮಾಂಗಳ್ಯದಾಸ್ತು ಮಮ ಮಂಗಳದೇವತಾಯ.